ಎಲ್ಲರಿಗೂ ನಮಸ್ಕಾರ. Welcome back my YouTube channel. ನಾನು ಧನಿಕಾ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ತುಂಬ ಡಿಫ್ರೆಂಟಾಗಿ ಬ್ರೆಡ್ಡಲ್ಲಿ ಮಾಡ್ಬೋದಂತಹ ಜಾಮೂನ್ನ ನಾನು ಇಲ್ಲಿ ತೋರಿಸ್ತಿದ್ದೀನಿ. ನೀವು ಬ್ರೆಡ್ಡಲ್ಲಿ ಕೂಡ ಸ್ಯಾಂಡ್ವಿಚ್ ತಿಂದಿರ್ತೀರ, ಬ್ರೆಡ್ ರೋಸ್ಟ್ ತಿಂದಿರ್ತೀರ, ಇಲ್ಲ ಬ್ರೆಡ್ ಆಮ್ಲೆಟ್ ತಿಂದಿರ್ತೀರ. ಆದರೆ ನಾನು ಇವತ್ತು ಇಲ್ಲಿ ಬ್ರೆಡ್ ಜಾಮೂನ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇಲ್ಲಿ ಮೊದಲಿಗೆ ಒಂದು ಕಪ್ ಸಕ್ಕರೆ, ಒಂದು ಕಪ್ ಹಾಲು ಮತ್ತು ಮಿಲ್ಕ್ ಬ್ರೆಡ್, ಒಂದು ಎರಡು ಏಲಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಮೊದಲಿಗೆ ಈ ಥರ ಬ್ರೆಡ್ ಬ್ರೆಡ್ ಸ್ಲೈಸ್ಗಳನ್ನ ಈ ಥರ ಸೈಡೆಲ್ಲ ಕಟ್ ಮಾಡಿ ಈ ಥರ ಇಟ್ಕೋಬೇಕು. ಇವಾಗ ಒಂದು ಬೌಲ್ ತೊಗೊಂಡು ಈ ಬ್ರೆಡ್ಗಳನ್ನೆಲ್ಲ ಸಣ್ಣ ಸಣ್ಣದಾಗಿ ಈ ಥರ ಮುರಿದು ಹಾಕ್ಕೊಳ್ಳಿ ಒಂದು ಬೌಲ್ಗೆ. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಏನು ಕಟ್ ಮಾಡ್ಕೊಂಡಿರೋಂಥ ಬ್ರೆಡ್ನೆಲ್ಲ ಇದಕ್ಕೆ ಹಾಕಿ ಇವಾಗ ಇದಕ್ಕೆ ಸ್ವಲ್ಪನೇ ಹಾಲು ಸೇರಿಸ್ತಾ ಇದನ್ನು ಕಲಿಸ್ಬೇಕು. ನಾವು ಏನು jamun ಮಾಡೋಕ್ಕೆ ಹಿಟ್ಟು jamun ಹಿಟ್ಟು ಕಲಿಸ್ತೀವಲ್ಲ, ಅದೇ ಥರ ಇದನ್ನು ಕೂಡ ಸಾಫ್ಟಾಗಿ ಚೆನ್ನಾಗಿ ಕಲಿಸ್ಬೇಕು. ನೋಡಿದೆ ಅದೆಷ್ಟು ಸಾಫ್ಟ್ ಆಗುತ್ತೆ ಅಂತ ನೀವೇ ನೋಡ್ತೀರಿ. ನಿಧಾನಕ್ಕೆ ಕಲಿಸ್ತಿರ್ಬೇಕು ಈ ಥರ. ಹಾಲು ನಿಮಗೆ ಸಾಲ್ಟೇಜ್ ಅನ್ನಿಸ್ತಿದ್ರೆ ಸ್ವಲ್ಪ ಹಾಲು ಸೇರಿಸ್ಕೊತ ನೀವು ಕಲಿಸ್ಕೊಳ್ಳಿ. ನೋಡಿ, ಫುಲ್ ಸಾಫ್ಟ್ ಆಗುತ್ತೆ. ನೋಡಿ, ಇವಾಗ ಇದ್ರ ಬ್ರೆಡ್ಡಲ್ಲಿ ಕಲಸಿರೋ ಥರನೇ ಕಾಣಿಸ್ತಿಲ್ಲ, ಆ ಥರ ಹಿಟ್ಟು ರೆಡಿ ಆಯಿತು. ಇವಾಗ ಇದಕ್ಕೆ ಒಂದು ಹತ್ತು ನಿಮಿಷ ನಾನು ಎತ್ತಿಟ್ಟಿದ್ದೆ. ಬಿಟ್ಟ ನಂತರ ಇವಾಗ ಇದನ್ನು ಉಂಡೆಗಳನ್ನಾಗಿ ನಾವು ಮಾಡ್ಕೋಬೇಕು. ಕೈಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಎತ್ಕೊಳ್ತಾ ಸಣ್ಣ ಸಣ್ಣದಾಗಿ ಉಂಡೆನ ಮಾಡ್ಕೊಳ್ಳೋಣ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ನಾನಿಲ್ಲಿ ಈ ಸೈಜ್ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಎಲ್ಲ ಉಂಡೆಗಳನ್ನು ಕೂಡ ಮಾಡಿಟ್ಕೋಬೇಕು. ಅಷ್ಟರಲ್ಲಿ ನಾವಿಲ್ಲಿ ಇವಾಗ ಏನು ಹತ್ತು ನಿಮಿಷ ರೆಸ್ಟಲ್ಲಿ ಇಟ್ಟಿದ್ವಲ್ಲ, ಅಷ್ಟರಲ್ಲೇ ಇಲ್ಲಿ ನಾನು ಪಾನಕನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಂಡಲೆ ಇಟ್ಟು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಅದು ಕಾದ ನಂತರ ಗ್ಯಾಸ್ನ ಮೀಡಿಯಮ್ ಉರಿಲಿಟ್ಟು ಒಂದೊಂದೇ ಇದನ್ನ ಹಾಕಿ ನೋಡಿ, ಅಂಟೋದು ಇಲ್ಲ ಕೂಡ. ನೋಡಿ, ಸೇಮ್ ಹಿಟ್ಟಲ್ಲಿ ಮಾಡಿದ ಥರನೇ ಇರುತ್ತೆ. ಒಂದೊಂದೇ ಹಾಕ್ಕೊಳ್ತಾ ಇವಾಗ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಇದು ಇದಾಗಿದೆ. ಇವಾಗ ಗೋಲ್ಡನ್ ಕಲರ್ ಇವಾಗೆಲ್ಲ ಎತ್ತುತ್ತಾ ಇದ್ದೀನಿ ನಾನು. ಒಂದು ಪ್ಲೇಟಲ್ಲಿ ನಾನು ಹಾಕಿಟ್ಕೊಂಡಿರ್ತೀನಿ. ಅದೇ ಥರ ಮತ್ತೆ ಇನ್ನಿಷ್ಟು ಉಳಿಯುತ್ತೆ ಅಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದನ್ನು ಒಂದು ಪ್ಲೇಟಲ್ಲಿ ನೋಡಿ ಈ ಥರ ಎತ್ತಿಟ್ಟಿರ್ತೀನಿ. ನಾನು ಪಾನಕ ರೆಡಿ ಮಾಡಿದ್ದನ್ನು ಒಂದು ಬೌಲಿಗೆ ಹಾಕಿ ಇಟ್ಕೊಂಡಿದ್ದೆ. ಇವಾಗ ಏನೆಲ್ಲ ಫ್ರೈ ಮಾಡಿದಂತಹ ಜಾಮೂನೆಲ್ಲ ಪಾನಕಕ್ಕೆ ಹಾಕಿ ಈ ಥರ ಇದು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು, ಅದೆಲ್ಲ ಹೀರ್ಕೊಂಡು ಸಾಫ್ಟಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಬ್ರೆಡ್ಡಲ್ಲಿ ಮಾಡಿದ್ರೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ. ತುಂಬಾ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬೋದು, ಬೇಗನೂ ಕೂಡ ಆಗುತ್ತೆ. ತುಂಬ ಅಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.